ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಕುಂಭ ರಾಶಿಯವರ ವರ್ಷ 2025 ಮಾರ್ಚ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಕುಂಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಈ ತಿಂಗಳು ನಿಮ್ಮ ವೃತ್ತಿಯ ಮನೆಯ ಅಧಿಪತಿ ಐದನೇ ಮನೆಯಲ್ಲಿರುತ್ತಾನೆ. ಕೇಂದ್ರ ಮತ್ತು ತ್ರಿಕೋನದ ನಡುವಿನ ಉತ್ತಮ ಸಂಪರ್ಕದ ಹೊರತಾಗಿಯೂ ಐದನೇ ಮನೆಯಲ್ಲಿ ಮಂಗಳನ ಸಂಚಾರವು ತುಂಬಾ ಶುಭವಲ್ಲ. ಹೀಗಾಗಿ ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ನಿಮ್ಮ ವ್ಯಾಪಾರ ಅಥವಾ ವೃತ್ತಿಯಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಶೈಕ್ಷಣಿಕ ದೃಷ್ಟಿಕೋನದಿಂದ ಮಾರ್ಚ್ ಮಾಸಿಕ ಜಾತಕ 2025ರ ಪ್ರಕಾರ ಮಾರ್ಚ್ ಒಟ್ಟಾರೆಯಾಗಿ ಸರಾಸರಿಯಾಗಿರುತ್ತದೆ. ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಶುಕ್ರವು ಎರಡನೇ ಮನೆಯಲ್ಲಿ ಪ್ರಬಲ ಸ್ಥಾನದಲ್ಲಿದೆ. ಇದು ಉನ್ನತ ಶಿಕ್ಷಣಕ್ಕೆ ಅನುಕೂಲಕರವಾಗಿದೆ. ಕುಟುಂಬದ ವಿಷಯಗಳಲ್ಲಿ ಮಾರ್ಚ್ ತಿಂಗಳು ಒಟ್ಟಾರೆ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಕುಟುಂಬ ನಿರ್ವಹಣೆಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಬಹುದು. ಹೆಚ್ಚಿನ ಸಮಸ್ಯೆಗಳಿಲ್ಲದಿದ್ದರೂ ಗುರುಗ್ರಹದಿಂದ ಸಂಪೂರ್ಣ ಬೆಂಬಲದ ಕೊರತೆಯು ಕೆಲವು ಏರಿಳಿತಗಳಿಗೆ ಕಾರಣವಾಗಬಹುದು. ನಿಮ್ಮ ಪ್ರಣಯ ಸಂಬಂಧವನ್ನು ನಾವು ಚರ್ಚಿಸಿದರೆ ನಿಮ್ಮ ಐದನೇ ಮನೆಯ ಅಧಿಪತಿ ಬುಧ ಈ ತಿಂಗಳು ದುರ್ಬಲವಾಗಿರುತ್ತದೆ. ನೀವು ಮತ್ತು ನಿಮ್ಮ ಪ್ರಣಯ ಸಂಗಾತಿಯು ಭಿನ್ನಾಭಿಪ್ರಾಯಗಳನ್ನು ಹೊಂದಿರಬಹುದು ಎಂದು ಇದು ಸೂಚಿಸುತ್ತದೆ. ಆದರೆ ನೀವು ಉತ್ತಮ ಭಾಷೆಯನ್ನು ಬಳಸಿದರೆ ವಿಷಯಗಳನ್ನು ಬೇಗ ಉತ್ತಮಗೊಳಿಸಬಹುದು. ನಿಮ್ಮ ವೈವಾಹಿಕ ಜೀವನ ಮತ್ತು ಸಂತೋಷಕ್ಕೆ ಸಂಬಂಧಿಸಿದಂತೆ ನಿಮ್ಮ ಏಳನೇ ಮನೆಯ ಮೇಲೆ ಶನಿ ಮತ್ತು ಸೂರ್ಯನ ಸಂಯೋಜಿತ ಪ್ರಭಾವದಿಂದಾಗಿ ತಿಂಗಳ ಆರಂಭದಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಹಣಕಾಸಿನ ವಿಷಯಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಸಂಪತ್ತಿನ ಅಧಿಪತಿಯಾದ ಗುರುವಿನ ಸರಾಸರಿ ಸ್ಥಾನದಿಂದಾಗಿ ಅದು ಹಣಕಾಸಿನ ವಿಷಯಗಳಲ್ಲಿ ನಿಮ್ಮನ್ನು ವಿರೋಧಿಸುವುದಿಲ್ಲ ಅಥವಾ ಸಂಪೂರ್ಣವಾಗಿ ಬೆಂಬಲಿಸುವುದಿಲ್ಲ. ಬದಲಾಗುತ್ತಿರುವ ಹವಾಮಾನದ ಪರಿಣಾಮಗಳನ್ನು ನೀವು ಅನುಭವಿಸಬಹುದು. ತಲೆನೋವು, ಕಣ್ಣಿನ ಅಲರ್ಜಿ ಅಥವಾ ಕೆಲವೊಮ್ಮೆ ಜ್ವರದಂತಹ ರೋಗಲಕ್ಷಣಗಳಿಗೆ ಕಾರಣವಾಗಬಹುದು. ಕುಂಭ ರಾಶಿಯವರು ಶೀಘ್ರದಲ್ಲೇ ವೃತ್ತಿಜೀವನದ ಬದಲಾವಣೆಯನ್ನು ಎದುರು ನೋಡಬಹುದು ಮತ್ತು ನಿರ್ವಹಣೆಯಿಂದ ತಡವಾಗಿ ಮತ್ತು ಗುರುತಿಸಲಾಗದಿದ್ದರೂ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲವನ್ನು ನೀಡಬಹುದು. ಸಹೋದ್ಯೋಗಿಗಳಿಂದ ಕೆಲವು ಸಹಕಾರವನ್ನು ನಿರೀಕ್ಷಿಸಲಾಗಿದೆ. ಕೆಲಸದ ಸ್ಥಳದಲ್ಲಿ ಅವರ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ವ್ಯವಹಾರದಲ್ಲಿರುವವರು ಈ ಸಮಯದಲ್ಲಿ ಲಾಭವನ್ನು ಗಳಿಸುವ ಸಾಧ್ಯತೆಯಿದೆ ಮತ್ತು ಸಾಕಷ್ಟು ಯಶಸ್ಸನ್ನು ಕಾಣಬಹುದು. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಗುಣಮಟ್ಟದ ಕ್ಷಣಗಳನ್ನು ಆನಂದಿಸಿ.
ಮದುವೆಯಾದ ದಂಪತಿಗಳು ಪರಸ್ಪರ ಕೋಮಲ ಕ್ಷಣಗಳನ್ನು ಆನಂದಿಸಬಹುದು. ಈ ಅವಧಿಯಲ್ಲಿ ಸ್ಥಳೀಯರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಉತ್ತಮ ಆರೋಗ್ಯವನ್ನು ಅನುಭವಿಸುವ ನಿರೀಕ್ಷೆಯಿದೆ. ಕುಟುಂಬದ ಬೆಂಬಲದಿಂದಾಗಿ ಹಣಕಾಸಿನ ಪರಿಸ್ಥಿತಿ ಆರಾಮದಾಯಕ ಮತ್ತು ಸುಧಾರಿಸುವ ಸಾಧ್ಯತೆಯಿದೆ. ಶಾಲೆಗಳು ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿನ ವಿದ್ಯಾರ್ಥಿಗಳು ಈ ಶೈಕ್ಷಣಿಕ ವರ್ಷದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ನಿರೀಕ್ಷೆಯಿದೆ. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ರೊಮ್ಯಾಂಟಿಕ್ ಪಾಲುದಾರರು ಬಂಧದ ಸಮಯವನ್ನು ಕಂಡುಕೊಳ್ಳಬೇಕು, ಏಕೆಂದರೆ ಈ ಕ್ಷಣಗಳು ಪರಸ್ಪರರ ಪ್ರೀತಿಯನ್ನು ಬಲಪಡಿಸಬಹುದು. ವಿವಾಹಿತ ದಂಪತಿಗಳು ಒಟ್ಟಿಗೆ ಜೇಟಿಟಿಡಿಟದ ಅಡುಗೆ, ಸಂಜೆ ನಡಿಗೆ ಅಥವಾ ಚಲನಚಿತ್ರ ರಾತ್ರಿಗಳಂತಹ ಚಟುವಟಿಕೆಗಳಲ್ಲಿ ತೊಡಗಬಹುದು. ಕೋಮಲ ಕ್ಷಣಗಳು ದೊಡ್ಡ ವ್ಯವಹಾರಗಳಾಗಬೇಕಾಗಿಲ್ಲ, ಇದು ಸಣ್ಣ ವಿಷಯಗಳಲ್ಲಿದೆ. ಸುದೀರ್ಘ ದಿನದ ಕೆಲಸದ ನಂತರ ತಬ್ಬಿಕೊಳ್ಳುವುದು, ನಿಜವಾದ ಅಭಿನಂದನೆ ಅಥವಾ ನಗು, ಈ ಎಲ್ಲ ವಿಷಯಗಳು ಎಣಿಸುತ್ತವೆ. ಅಂತಹ ಕಾರ್ಯಗಳು ಪರಸ್ಪರ ವಿಶೇಷವೆನಿಸುವಂತೆ ಮಾಡುತ್ತದೆ ಮತ್ತು ಅವರ ಸಂಬಂಧವನ್ನು ಮತ್ತಷ್ಟು ಪೋಷಿಸುತ್ತದೆ. ಹಳೆಯ ಕುಟುಂಬ ಸದಸ್ಯರೊಂದಿಗಿನ ನಿಮ್ಮ ಸಂಬಂಧವು ಪ್ರಶ್ನಾರ್ಹವಲ್ಲವಾದರೂ ನಿಮ್ಮ ಮಕ್ಕಳೊಂದಿಗೆ ಇರುವವರು ಶ್ರೀಮಂತರು ಮತ್ತು ಬೆಂಬಲಿಸಬೇಕು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಈ ಅವಧಿಯಲ್ಲಿ ಸಂಪತ್ತನ್ನು ಸಾಧಿಸಲು ನೀವು ಉತ್ತಮ ನಿರೀಕ್ಷೆಗಳನ್ನು ಹೊಂದಿರಬಹುದು. ವ್ಯವಹಾರಗಳನ್ನು ಹೊಂದಿರುವವರು ಈ ಕಾಲದಲ್ಲಿ ಹೆಚ್ಚಿನ ಲಾಭದಾಯಕತೆಯನ್ನು ನಿರೀಕ್ಷಿಸಬಹುದು. ಅವರ ಕಠಿಣ ಪರಿಶ್ರಮವು ವ್ಯವಹಾರ ಅಭಿವೃದ್ಧಿಯನ್ನು ಉತ್ತೇಜಿಸುವ ಫಲಿತಾಂಶಗಳು ಮತ್ತು ಸಾಧನೆಗಳನ್ನು ನೀಡಲು ಪ್ರಾರಂಭಿಸುವ ಸಮಯ ಇದು. ಅಂತಹ ಸಹಭಾಗಿತ್ವವು ಅವರ ವ್ಯವಹಾರ ಕಾರ್ಯಾಚರಣೆಯನ್ನು ಸಂಕೀರ್ಣಗೊಳಿಸಬಹುದು ಮತ್ತು ಅಡಚಣೆಗಳು ಮತ್ತು ತಪ್ಪುಗ್ರಹಿಕೆಯ ಅಥವಾ ವಿವಾದಗಳಿಗೆ ಕಾರಣವಾಗಬಹುದು. ಬದಲಾಗಿ ಅವರ ಸ್ವತಂತ್ರ ಅನ್ವೇಷಣೆಗಳ ಮೇಲೆ ಕೇಂದ್ರೀಕರಿಸಲು ಇದು ಅವರಿಗೆ ಪ್ರಯೋಜನವನ್ನು ನೀಡುತ್ತದೆ. ಅದು ಅವರ ವೃತ್ತಿಜೀವನ ಮತ್ತು ಆರ್ಥಿಕ ಸಂದರ್ಭಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ನೀಡುತ್ತದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಕುಂಭ ರಾಶಿ ಚಿಹ್ನೆಯಡಿಯಲ್ಲಿ ಜನಿಸಿದವರು ತಮ್ಮ ವೃತ್ತಿಪರ ಜೀವನದಲ್ಲಿ ಉತ್ತಮ ಆದಾಯವನ್ನು ಪಡೆಯುವ ಅತ್ಯುತ್ತಮ ಅವಕಾಶವನ್ನು ಹೊಂದಿದ್ದಾರೆಂದು ತೋರುತ್ತದೆ. ಅಲ್ಲಿ ಕೆಲವು ಆರಂಭಿಕ ಅಡೆತಡೆಗಳ ನಂತರ ಅವರ ಪ್ರಯತ್ನಗಳು ಪ್ರತಿಫಲವನ್ನು ತರಬಹುದು. ನಿಮ್ಮ ಏರಿಕೆಗೆ ಅನುಕೂಲವಾಗುವಂತೆ ಸಹೋದ್ಯೋಗಿಗಳು ಹಲವಾರು ರೀತಿಯಲ್ಲಿ ಬೆಂಬಲವನ್ನು ನೀಡುತ್ತಾರೆ. ಅದರಲ್ಲಿ ಕೆಲಸ ಮಾಡುವ ಅಕ್ವೇರಿಯಸ್ ಜನರು ಅಭಿವೃದ್ಧಿಯ ಮುಂಭಾಗದಲ್ಲಿ ಶಾಖವನ್ನು ಎದುರಿಸಲಿದ್ದಾರೆ. ಈ ತಿಂಗಳು ಯಶಸ್ವಿ ಪರಿಕಲ್ಪನೆಯನ್ನು ಪ್ರಾರಂಭಿಸುವ ಅವಶ್ಯಕತೆಯಿದೆ. ಉತ್ಪಾದನೆಯಲ್ಲಿರುವವರನ್ನು ನಿರ್ವಹಣೆಯಿಂದ ಅವರ ಭಕ್ತಿಗಾಗಿ ಗೌರವಿಸಬಹುದು. ಅಕ್ವೇರಿಯಸ್ ವಕೀಲರು ಗ್ರಾಹಕರಿಂದ ಹಲವಾರು ಪ್ರಶಂಸೆಗಳೊಂದಿಗೆ ಸರಿಯಾದ ಸಮಯದಲ್ಲಿ ಎತ್ತರವಾಗಿ ನಿಲ್ಲುತ್ತಾರೆ. ಚಲನಚಿತ್ರಗಳು ಮತ್ತು ಮಾಧ್ಯಮಗಳಲ್ಲಿನ ಅಕ್ವೇರಿಯನ್ನರು ಪ್ರಗತಿಗೆ ಅವಕಾಶಗಳನ್ನು ಪಡೆಯಬಹುದು. ಆರೋಗ್ಯ ರಕ್ಷಣೆಯಲ್ಲಿರುವವರು ವಿಳಂಬವಾದ ಯಶಸ್ಸನ್ನು ಕಾಣಬಹುದು, ಆದರೆ ಕಾಂಕ್ರೀಟ್ ಸಾಧನೆಗಳ ಬಗ್ಗೆ ನಿಮ್ಮ ಪ್ರಯತ್ನಗಳನ್ನು ನಂತರ ಗುರುತಿಸಲಾಗುತ್ತದೆ. ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯಗಳಲ್ಲಿ ನವೀನ ಯೋಜನೆಗಳೊಂದಿಗೆ ತೊಡಗಿರುವವರಿಗೆ ನಿರ್ವಹಣೆ ಅಪಾರ ಬೆಂಬಲವನ್ನು ನೀಡುತ್ತದೆ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ನಿಮ್ಮ ಹಣಕಾಸು ವಲಯದಲ್ಲಿ ಬಾಗಿಲು ತೆರೆದಾಗ ಸಮಯ ಬಂದಿದೆ. ಹಣಕಾಸು ಸುಧಾರಣೆಗಳನ್ನು ಅನುಭವಿಸಲು ಸಾಕಷ್ಟು ಅವಕಾಶ ಬರಬಹುದು. ಈ ಹಿಂದೆ ನಿಮ್ಮ ಮನಸ್ಸನ್ನು ದಾಟಿದ ವಿಚಾರಗಳನ್ನು ಅರಿತುಕೊಳ್ಳುವ ಹಂಬಲವನ್ನು ನೀವು ಪಡೆಯಬಹುದು ಮತ್ತು ಹೂಡಿಕೆ ಮಾಡುವ ಧೈರ್ಯವನ್ನು ಪಡೆಯಬಹುದು.
ನೀವು ಷೇರುಗಳಲ್ಲಿ ವ್ಯವಹರಿಸುತ್ತಿದ್ದರೆ ಎಚ್ಚರದಿಂದಿರಿ ಎಂದು ಖಚಿತಪಡಿಸಿಕೊಳ್ಳಿ. ದೊಡ್ಡ ಲಾಭದ ಅವಕಾಶಗಳು ಇದ್ದರೂ ಬುದ್ಧಿವಂತವಾಗಿ ಉಳಿದಿವೆ ಮತ್ತು ಇದೀಗ ದೈತ್ಯ ಸ್ಟಾಕ್ ಖರೀದಿಗೆ ಹೋಗಬೇಡಿ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳು ಉತ್ತಮ ಶೈಕ್ಷಣಿಕ ಯಶಸ್ಸನ್ನು ಸಾಧಿಸಬೇಕು. ವಿದೇಶದಲ್ಲಿ ಸ್ನಾತಕೋತ್ತರ ಅಧ್ಯಯನವನ್ನು ಬಯಸುವವರು ವೀಸಾ ಅನುಮೋದನೆಗಳಿಗೆ ಸೂಕ್ತವಾದ ಕ್ಷಣವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಸ್ನಾತಕೋತ್ತರ ಅಧ್ಯಯನ ಮಾಡುವವರು ಈಗ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ಅಲ್ಲದೆ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿನ ವ್ಯಕ್ತಿಗಳು ವೈಜ್ಞಾನಿಕ ಸಮುದಾಯದಲ್ಲಿ ತಮ್ಮ ಪ್ರಬಂಧ ಅನ್ವಯಿಕೆಗಳಿಗೆ ಬೆಂಬಲವನ್ನು ಪಡೆಯಬಹುದು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಅಕ್ವೇರಿಯಸ್ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯದಿಂದ ಗುರುತಿಸಲ್ಪಟ್ಟ ಕಾಗುಣಿತವನ್ನು ನಿರೀಕ್ಷಿಸಬಹುದು. ಈ ಸಮಯದಲ್ಲಿ ನೀವು ಎಚ್ಚರವಾಗಿ ಮತ್ತು ಉತ್ಸಾಹಭರಿತವಾಗಿರುತ್ತೀರಿ ಮತ್ತು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಸ್ಥಿರತೆ ಇರುತ್ತದೆ. ಒಟ್ಟಾರೆಯಾಗಿ ಆರೋಗ್ಯದ ದೃಷ್ಟಿಕೋನವು ಇದೀಗ ಅನುಕೂಲಕರವಾಗಿದೆ. ನಿಮ್ಮ ಆಹಾರವನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಆರೋಗ್ಯವನ್ನು ಬಲಪಡಿಸುತ್ತದೆ ಮತ್ತು ಈ ಉತ್ತಮ ಸಮಯವನ್ನು ಆನಂದಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಮಾರ್ಚ್ ಮಾಸದ ಶುಭ ದಿನಾಂಕಗಳು 1, 2, 4, 6, 8, 9, 10, 11, 13, 15, 17, 19, 20, 21, 23, 25, 26, 28, 29 ಮತ್ತು 30. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಗಣೇಶ ಚಾಲೀಸವನ್ನು ನಿಯಮಿತವಾಗಿ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಮಾರ್ಚ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.